ಮಹಿಳಾ ಕಾಲೇಜು ವಿಜಯಪುರದ ಇತಿಹಾಸ ವಿಭಾಗ ಹಾಗೂ ಕ್ರೀಡಾ ವಿಭಾಗದ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಾವು ಒಂದು ದಿನದ ಶೈಕ್ಷಣಿಕ ಪ್ರವಾಸ ಹಮ್ಮಿಕೊಂಡಿದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಕಲಾ ವಿಭಾಗದಲ್ಲಿ ವಿಶೇಷವಾಗಿ ಸ್ಥಳೀಯ ಸ್ಮಾರಕಗಳನ್ನು ವೀಕ್ಷಣೆ ಮಾಡೋದ್ರಿಂದ ಸಿಗುವಂಥ ಜ್ಞಾನ ನಾವು ಕ್ಲಾಸ್ ರೂಮ್ನಾಗ ಎಷ್ಟೇ ನಿಮ್ಗೆ ತಿಳಿಸಿ ಹೇಳಿದ್ರೂ ಅದು ಗೊತ್ತಾಗಂಗಿಲ್ಲ. ಸಾಧ್ಯ ಇರುವಂಥದ್ದು ಇದು. ಇಲ್ಲಿ ಬಂದು ನಾವು ಜಗತ್ತಿನ ಇತಿಹಾಸ ಎಲ್ಲ ಕಡೆ ಓದಲಿಕ್ಕೆ ಆಗೋದಿಲ್ಲ. ಸ್ಥಳೀಯರ ಒಂದು ಸ್ಮಾರಕಗಳನ್ನು ನೋಡುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಈ ಸ್ಮಾರಕಕ್ಕೆ ಭೇಟಿ ನೀಡುವಂಥದ್ದು. ನಮ್ಮ ಮಧ್ಯೆ ಉಪಸ್ಥಿತರಿರುವಂಥ ಕಾಲೇಜಿನ ಹಿರಿಯ ದೈಹಿಕ ನಿರ್ದೇಶಕರಾದ ರಾಜಶೇಖರ್ ಅವರೇ, ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಪಿ ಬಿ ಬಿರಾದರ್ ಅವರೇ ಹಾಗೂ ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲ ಗೊತ್ತಿರೋ ಈಗ ನಾವು ಬಂದಿರುವಂಥ ಸ್ಥಳ ಯಾವುದು?
ಬೇಸಿಗೆ
ಕುಮ್ಮಟಗಿ ಕೆರೆ, ಬೇಸಿಗೆ ಅರಮನೆ. ಆತ್ಮೀಯರೇ, ನಾವು ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಅಂತ ನಾನು ವಿಜಯಪುರವನ್ನು. ಬೆಂಗಳೂರು ಭೌತಿಕ ರಾಜಧಾನಿ, ಬೇರೆ ಯಾವ ನೈತಿಕತೆನೂ ಇಲ್ಲ ಅದಕ್ಕೆ ರಾಜಧಾನಿ ಆಗೋದು. Physically capital of Karnataka. ಧಾರವಾಡದವ್ರು ಏನು ಕರ್ಕೋತಾರ, ನಾವು ಸಾಂಸ್ಕೃತಿಕ ರಾಜಧಾನಿ ಕರ್ನಾಟಕ. ಖಂಡಿತವಾಗಿಯೂ ಸಾಂಸ್ಕೃತಿಕ ರಾಜಧಾನಿ. ಐತಿಹಾಸಿಕ ರಾಜಧಾನಿ ಯಾವುದಾದ್ರೂ ಇದ್ರೆ ಅದು ವಿಜಯಪುರ. ನಮ್ಮ ವಿಜಯಪುರದಲ್ಲಿರುವಷ್ಟು ಸ್ಮಾರಕಗಳು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಯಾವ ಜಿಲ್ಲೆಯಲ್ಲಿ ಒಂದೆರಡು ಪ್ರಸಿದ್ಧಿ ಇರಬೇಕು. ಇಲ್ಲಿ ಪ್ರತಿಯೊಂದು ನಗರದಾಗಂತೂ ನಿಮ್ಗೆ ಗೊತ್ತಿರಬೇಕು, ಆದಿಲ್ ಶಾಹಿಗಳು ಸುಮಾರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಸ್ಮಾರಕಗಳನ್ನು ಅವರು ನಿರ್ಮಿಸಿರುವುದು. ಆಳಿದ್ದೆಲ್ಲ ಕೂಡ ನೂರ ತೊಂಬತ್ತೇಳು ವರ್ಷ, ಮುನ್ನೂರ ಐವತ್ತು ಅವರೇ ನಿರ್ಮಿಸ್ಯಾರಂದ್ರೆ ಅದಕ್ಕಿಂತ ಮೊದಲು ಆಳ್ವಿಕೆ ಮಾಡಿದವರು, ನಂತರ ಆಳ್ವಿಕೆ ಮಾಡಿದವ್ರದ್ದು ಲೆಕ್ಕ ಹಾಕಿದರೆ ಸುಮಾರು ಐದುನೂರಕ್ಕಿಂತ ಹೆಚ್ಚು ಸ್ಮಾರಕಗಳು ನಿಮಗೆ ನಮಗೆ ವಿಜಯಪುರದಲ್ಲಿ ಸಿಗ್ತವೆ. ಅಂಥ ಒಂದು ಐತಿಹಾಸಿಕ ರಾಜಧಾನಿ ವಿಜಯಪುರದ ನಗರ ಕೇಂದ್ರದಿಂದ ಇಪ್ಪತ್ತು ಕಿಲೋಮೀಟರ್ ಪೂರ್ವಕ್ಕೆ ನಾವು ಇದ್ದೇವೆ ಇವತ್ತು. ನೀವೆಲ್ಲ ಪ್ರಯಾಣ ಮಾಡಿ ಬಂದಿರಿ. ಕುಮಟಗಿ ಕೆರೆ ಬೇಸಿಗೆ ಅರಮನೆ ಅಂತ ಕರೆಸ್ಕೊಳ್ಳುವಂಥದ್ದು. ಇದು ನಿರ್ಮಿಸಿದ್ದು ಯಾರು? ಆದಿಲ್ ಶಾಹಿಗಳಲ್ಲಿಯೇ ಪ್ರಸಿದ್ಧ ದೊರೆ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ, ಜಗದ್ಗುರು ಬಾದ್ಶಾ ಅಂತ ಕರೆಸ್ಕೊಂಡ ಜಗತ್ತಿನ ಏಕೈಕ ಮುಸ್ಲಿಂ ದೊರೆ. ನಾವು ಅಕ್ಬರ್ನನ್ನ the the great ಅಂತ ಕರಿತೇವೆ. ನೀವು ಸರಿಯಾಗಿ ಇತಿಹಾಸ ಓದಿದರೆ ಅಕ್ಬರ್ಕ್ಕಿಂತ ನೂರು ಪಟ್ಟು ಗ್ರೇಟ್ ಅರಸ ಎರಡನೇ ಇಬ್ರಾಹಿಂ ಎಲ್ಲ ದೃಷ್ಟಿಯೊಳಗೂ. ಆದರೆ ಅದನ್ನು ದೆಹಲಿ ಗದ್ದಿಗೆಯನ್ನು ಅವ್ರು ಆಳಿದ್ದರಿಂದ ಅಕ್ಬರ ಹೆಚ್ಚು ಪಾಪ್ಯುಲರ್ ಆಗಿರುವಂಥದ್ದು. ಶಿಕ್ಷಣ, ಕಲೆ, ಸಾಹಿತ್ಯ, ಸಂಗೀತ ಕೊಟ್ಟ ಆದ್ಯತೆಯನ್ನೆಲ್ಲ ಗಮನಿಸಿದರೆ ಮತ್ತು ಧಾರ್ಮಿಕ ಸಾಮರಸ್ಯ ಇದನ್ನು ಗಮನಿಸಿದರೆ ಅಕ್ಬರ್ಕ್ಕಿಂತ ಗ್ರೇಟ್ ಯಾರು? ಎರಡನೇ ಇಬ್ರಾಹಿಂ. ಸಮಕಾಲೀನವರಿಬ್ಬರು ಬೀಗರೂ ಹೌದು. ಎರಡನೇ ಇಬ್ರಾಹಿಂ ತನ್ನ ಮಗಳನ್ನ ಅಕ್ಬರ್ನ ಮಗ ದನಿಯಾಲನಿಗೆ ಕೊಟ್ಟು ವಿವಾಹ ಮಾಡ್ತಾರೆ ಅನ್ನೋದು ನೀವೆಲ್ಲ ಪಠ್ಯಕ್ರಮದಲ್ಲಿ ಮಧ್ಯಕಾಲೀನ ಭಾರತ ಇತಿಹಾಸನಾಗ ಓದಿರಿ. ಅಕ್ಬರ ತೀರ್ಕೊಂಡಾಗೂ ಕೂಡ ಬೀಗರಲ್ಲ ಅವರು. ಇಲ್ಲಿಂದ ಒಬ್ಬ ರಾಯಭಾರಿಯನ್ನು ಕಳಿಸಿ ಶೋಕ ಸಂದೇಶ ಮತ್ತು ನಂತರ ಏನು ಸಲೀಂ ಜಹಾಂಗೀರಾಗಿ ಅಧಿಕಾರಕ್ಕೆ ಬರ್ತಾನಲ್ಲ, ಅದರ ಶುಭ ಸಂದೇಶವನ್ನು ಎರಡನೇ ಇಬ್ರಾಹಿಂ ಕಳಿಸಿದಂಥ ಒಬ್ಬ ಸಾಂಸ್ಕೃತಿಕ ದೊರೆ ಎರಡನೇ ಇಬ್ರಾಹಿಂ. ಎರಡನೇ ಇಬ್ರಾಹಿಂ ಕೇವಲ ಸುಲ್ತಾನ ಅಷ್ಟೇ ಅಲ್ಲ, ಅವನು ಸಾಂಸ್ಕೃತಿಕ ದೊರೆ ಅಂತ ನಾವು ಕರಿತೇವೆ. ಯುದ್ಧ ಮಾಡಿ ಸಾಮ್ರಾಜ್ಯ ವಿಸ್ತರಣೆ ಮಾಡಿ ಹಿಂದೂ ವಿರೋಧ ನೀತಿ ಮಾಡಿ ಹೆಸರುಗಳಿಸಿದವ ಅಲ್ಲ, ಎ ಕಲ್ಚರ್ಡ್ ಕಿಂಗ್ ಅಂತ ನಾವು ಕರಿತೀವಿ. ಅರಿಸ್ಟಾಟಲ್ ಒಂದು ಕಡೆ ಹೇಳ್ತಾನೆ, king must be a philosopher ಅಂತ. ಬರೀ ಅರಸನಾದರೆ ಸಾಲುವುದಿಲ್ಲ, ಅವನೊಬ್ಬ ತತ್ವಜ್ಞಾನಿ ಆಗಿರಬೇಕು. ಹಾಗೆ ಈ ದೇಶನ ಆಳಿದಂಥವ್ರು ಬರೀ ಅರಸರಾದ ಸಾಕಾಗೋದಿಲ್ಲ, ಅಲಾವುದ್ದೀನ್ ಖಿಲ್ಜಿ ಒಬ್ಬ ಬರೀ ಅರಸವನು. ಆದರೆ ಎರಡನೇ ಇಬ್ರಾಹಿಂ ಒಬ್ಬ ಸಾಂಸ್ಕೃತಿಕ ದೊರೆ. ಕಲೆ ಸಾಹಿತ್ಯದ ಬಗ್ಗೆ ಅವನಿಗಿರುವಷ್ಟು ಪ್ರೀತಿ, ಸ್ಮಾರಕದ ಬಗ್ಗೆ ಇರುವಷ್ಟು ಪ್ರೀತಿ ಭಾಳ ಅಪರೂಪ ಅಂತ. ಆ ವ್ಯಕ್ತಿ ನಮ್ಮ ವಿಜಯಪುರದಲ್ಲಿ ಆಳ್ವಿಕೆ ಮಾಡಿರುವಂಥದ್ದು. ಹದಿನೈದು ನೂರ ಎಂಬತ್ತರಿಂದ ಹದಿನಾರು ನೂರ ಇಪ್ಪತ್ತಾರರವರೆಗೆ ಎರಡನೇ ಇಬ್ರಾಹಿಂ ಆಳ್ವಿಕೆ ಮಾಡ್ತಾನೆ. ನಿಮಗೆಲ್ಲ ಗೊತ್ತು, ಚಾಂದ್ ಬೀಬಿಯ ಸಾಕು ಮಗನವರು. ಒಂದನೇ ಅಲಿ ಆದಿಲ್ ಶಾಹಿ ತಾಳಿಕೋಟೆ ಯುದ್ಧ ಸಂದರ್ಭದಲ್ಲಿ ಯಾರಿದ್ರು ಸುಲ್ತಾನ? ಒಂದನೇ ಅಲಿ ಆದಿಲ್ ಶಾ ಇದ್ದ. ಒಂದನೇ ಅಲಿ ಆದಿಲ್ ಶಾಹಿಗೆ ಭಾಳ ಸುಂದರವಾದ ಹೆಂಡತಿ ಇಲ್ಲ, ಯಾರು? ಚಾಂದ್ ಬೀಬಿ. ಆದರೆ ದುರ್ದೈವ ಅವ್ರಿಗೆ ಮಕ್ಕಳಾಗಲಿಲ್ಲ. ಸೊ ಹೀಗಾಗಿ ಅವರು ಒಂದನೇ ಅಲಿಯ ಸಹೋದರ ತಹಮಾಸ್ಪನ ಮಗ ಎರಡನೇ ಇಬ್ರಾಹಿಂ. ಎರಡನೇ ಇಬ್ರಾಹಿಂನನ್ನು ಬೆಳೆಸ್ತಾಳಕ್ಕೆ ಆ್ಯಕ್ಚುಲಿ ಇವರು ಸಾಂಸ್ಕೃತಿಕ ದೊರೆಯಾಗಿ ಬೆಳೀಲಿಕ್ಕೆ ಕಾರಣ ಚಾಂದ್ ಬೀಬಿ. ಇವರು ದೊಡ್ಡವರಾದ ಮೇಲೆ ಚಾಂದ್ ಬೀಬಿ ತಮ್ಮ ಅಹಮದ್ನಗರಕ್ಕೆ ಹೋಗ್ತಾಳೆ, ಯುದ್ಧ ಮಾಡ್ತಾಳೆ, ಅಕ್ಬರ್ನ ಕೂಡ. ಇದೆಲ್ಲ ಇತಿಹಾಸ. ಎರಡನೇ ಇಬ್ರಾಹಿಂ ಮಾಡಿದ್ದೇನು? ವಿಜಯಪುರಕ್ಕೆ ಅದ್ ಅದ್ಭುತವಾದ ಸ್ಮಾರಕಗಳನ್ನು ಕಟ್ಟಿಕೊಟ್ಟರು ಅಂತ. ಸಂಗೀತದ ಬಗ್ಗೆ ಬಹಳ ಪ್ರೀತಿ ಇತ್ತು ಅವ್ರಿಗೆ. ಹಾಗೆಯೇ ಈ ಸ್ಮಾರಕಗಳದು ಮಹಲ್ಗಳ ನಿರ್ಮಾಣ ನೋಡ್ರಿ.
ಸಂಗೀತ ಮಹಲ್ ಅದು.
ಸಂಗೀತ ಕೇಳಲಿಕ್ಕೆ ಈಗೇನು ಡಿ ಸಿ ಆಫೀಸ್ ಅದಲ್ಲ, ಇದು ಅವ್ರ ಅರಮನೆ. ಇದು ಈಗೇನಾದ್ರು ಫಾರೂಕ್ ಮಹಲ್ ಅಂತದಲ್ಲ, ಜಿಲ್ಲಾಧಿಕಾರಿ ಕಚೇರಿ. ಇಲ್ಲಿಂದ ಸಂಗೀತ ಕೇಳಲಿಕ್ಕೆ ಎಲ್ಲಿಗೆ ಹೋಗ್ತಿದ್ದವನು? ತೊರವಿ ಅದಲ್ಲ ಇವತ್ತು. ನವರಸಪುರ ಕಟ್ಟಿ ಸಂಗೀತ ಮಹಲ್ ಕಟ್ಟಿ ಜಗತ್ತಿನ ಮೊದಲ ಸಂಗೀತಕ್ಕಾಗಿಯೇ ಸ್ಮಾರಕ ಕಟ್ಟಿದ್ದು ಎರಡನೇ ಇಬ್ರಾಹಿಂ. ನಾಟಕಕ್ಕಾಗಿ ಈಗಾಗಲೇ ಗ್ರೀಕ್ದವರು ಕೊಲೋಸಿಯಂ ಸ್ಟೇಡಿಯಂ ಕಟ್ಟಿದ್ದು ನಿಮ್ಗೆ ಗೊತ್ತಿತ್ತು ನಾಟಕಕ್ಕಾಗಿ. ಸಂಗೀತಕ್ಕಾಗಿ ಕಟ್ಟಿದ್ದ ದೊರೆ ಎರಡನೇ ಇಬ್ರಾಹಿಂ. ನಾದಬ್ರಹ್ಮ ಅಂತ ಕರೀತಾರೆ ಅವನು. ನೀವು ಆ ಸಂಗೀತ ಮಹಲನ್ನು ಇಷ್ಟೇ ಚಂದ ಹಿಂಗೆ ಹೆಂಗೆ ಹೋಗಿ ಕೂತ್ ನೋಡಿದ್ರೆ ಹಂಗೆ ನೋಡ್ಬೇಕಾದಂತ. ನಮ್ಮ ಗಗನ್ಮಾನ್ ನೋಡ್ರಿಲ್ಲ, ಸೇಮ್ ಅದು ಆರ್ಕಿಟೆಕ್ಚರ್ ಎರಡೂ ಸೇಮ್ ಅದು ಸಂಗೀತ ಮಹಲ್. ಸೊ ಮೇಲೆ ಇಳ್ಕೊಳಕ್ಕೆ ಅಂತಸ್ತನ್ನ ಕಟ್ಟಿರುವಂಥದ್ದು. ಸಂಗೀತ ಕೇಳಲಿಕ್ಕೆ ಅವನು ಆರು ಏಳು ಕಿಲೋಮೀಟ್ರ್ ಹೋದರೆ ಈ ವಾತಾವರಣದ, ಪ್ರಕೃತಿ ವಾತಾವರಣದ ತಂಪಾದ ಅನುಭವನ ಪಡೀಲಿಕ್ಕೆ ಇಲ್ಲಿಗೆ ಬರ್ತಿದ್ದವನು. ಎಷ್ಟು ಕಿಲೋಮೀಟರ್ ದೂರ ಅದ ಇದು? ಜಿಲ್ಲಾಧಿಕಾರಿ ಕಚೇರಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಬರ್ತಿದ್ದ.
ಇಪ್ಪತ್ತು ಕಿಲೋಮೀಟರ್.
ಇಲ್ಲಿ ನೀರು ನಿಂದಿರುವಂಥ ಒಂದು ಚ ತೆಗ್ಗಿತ್ತು. ಇದನ್ನು ಕೆರೆಯಾಗಿ ರೂಪಿಸಿದವನು. ಇದು ಕುಮಟಗಿ ಕೆರೆ ಅಂತ ಕರೀತಾರೆ. ಈ ಕೆರೆ ನೀರು ನಿಂತ ನಾಲ್ಕು ಎಕರೆ ಅದ ಅದು ಕೆರೆ, ಅಷ್ಟು ದೊಡ್ಡ ಕೆರೆ ಅದು, ನಾಲ್ಕು ಎಕರೆ. ಕರ್ನಾಟಕದಾಗೂ ಅತಿ ದೊಡ್ಡ ಕೆರೆಗಳನ್ನು ಉಳ್ಳಂತಹ ಜಿಲ್ಲೆ ನಗರ ನಮ್ದು. ನಾವೆಲ್ಲ ಹಾಳು ಮಾಡ್ಕೊಂಡ್ವಿ ಅದ್ರಾಗಿನ ಎಣೆ ಮಾತಿಲ್ಲ. ಇಡೀ ಕರ್ನಾಟಕನಾಗ ಅತಿ ದೊಡ್ಡ ಕೆರೆ ಇದ್ದಿದ್ದು ಮಮದಾಪುರ ಕೆರೆ. ಮಮದಾಪುರ ಕೆರೆ ಎಷ್ಟು ದೊಡ್ಡದ ಐಡಿಯಾ ಅದ ನಿಮ್ಗೆ ಏನಾರ?
ಹ್ಮ್.
ಎಂಟು ನೂರು ಎಕರೆ ಸರ್, ಎಂಟು ನೂರು ಎಕರೆ ಕೆರೆ ಅದು. ಆದ್ರೆ ಈಗ ಹೋದ ಕಸ ಕಡ್ಡಿ ಅದ. ನಮ್ಮೂರಾಗೆ ಹನ್ನೊಂದು ಕೆರೆ ಇದ್ದು ಬಿಜಾಪುರದ ಲೋಕಲ್. ಇವತ್ತು ನಾವು ಎಷ್ಟು ಉಳಿಸ್ಕೊಂಡೇವಿ? ಬೇಗಂ ತಾಲಾಬ್ ಒಂದು, ಭೂತನಾಳ ಕೆರೆ ಒಂದು, ಉಳಿದು ಎಲ್ಲ ಬತ್ತಿ ಹೋಗಿವೆ.
ಮೂವತ್ನಾಲ್ಕು.
ಈ ನೌಬಾಗ್ ಏನದ ಅದು ಕೆರೆ ಒಳಗೆ ಇದ್ದಂಥದ್ದು.
ಎಲ್ಲ ಒಂದೆರಡು ಓಣಿ ಹೆಸರು ಕೆರೆ ಅಂತದ ಅವ್ರು ಕೇಳೋಗ್ರಿ, ಯಾಕೆ ನಿಮ್ಮ ಓಣಿ ಮುಂದೆ ಎಲ್ಲ ಕೆರೆ ಓಣಿ ಮಾಡಿ ಹಾಕ್ಬಿಟ್ರು. ಮುರಾಣ ಕೆರೆ ಅಂತ ಒಂದು ಓಣಿ ಅದ, ಅಟ್ಟು ಮನೆ ಕಟ್ಟೆ ಮುನ್ನೂರು ವರ್ಷ ಆಗ್ಬೇಕು.
ಹಾ ಹೌದ್ರಿ. ಮುರಾನ್ ಕೆರೆ.
ಮುರಾಣ ಕೆರೆಗೆ ಹೋಗೇ ಭಾಳ ವರ್ಷ. ಮೂಡಣ ಕೆರೆ ಅದು, ಮೂಡಣ ಕೆರೆ ಇಲ್ಲಿತ್ತು ಕೆರೆ. ಅಫ್ಜಲ್ ಖಾನ್ ಕಟ್ಟಿದ ಕೆರೆ ಇತ್ತು. ಅಫ್ಜಲ್ ಖಾನ್ ದುಷ್ಟ ನಾವು ಅಂತ ಕಲಿಸ್ತೇವೆ ಇತಿಹಾಸ ಒಳಗೆ. ಏನಂತ ಶಿವಾಜಿನ ಕೊಲ್ಲಿಕ್ಕೆ ಹೋದ ದೋಷ, ಬಟ್ ಒಬ್ಬ ಇಂಜಿನಿಯರ್ ಅವನು. ಇವತ್ತೇನು ರಾಮಲಿಂಗ ಕೆರೆ ಅದಲ್ಲ, ನೀರಿಲ್ಲ, ಬಟ್ ದೊಡ್ಡ ಕೆರೆ ಅದು ರಾಮಲಿಂಗ ಕೆರೆ, ಅದನ್ನ ಕಟ್ಟಿದವನು ಅವನು. ಬಾಪ್ ಕೆರೆ ಅಂತದ ಆಕಾಶವಾಣಿ ಎದುರಿಗೆ. ಹಿಂಗಾಗಿ ಸಾಕಷ್ಟು ಕೆರೆ ಅದ, ಎಲ್ಲ ಬರ್ತವೆ. ಇದು ಭಾಳ ದೊಡ್ಡ ಕೆರೆ ಅದ ನೋಡ್ರಿ. ಅವ್ರ ಕೆರೆ ನೀರನ್ನು ಬರೀ ನಿಂದ್ರಿಸಲಿಲ್ಲ, ಮನರಂಜನೆಗೆ ಬಳಸ್ಕೊಂಡ್ರು. ಹೆಂಗೆ ಈಗ ನಮ್ಗೆ ಆಗಾಗ ನೀರಿನ ಸಮಸ್ಯೆ ಬರ್ತವೆ, ಕುಡಿ ನೀರಿನ ಸಮಸ್ಯೆ. ಹಾಗೆ ಆದಿಲ್ ಶಾಹಿ ಕಾಲದಲ್ಲಿ ನೀರಿನ ಸಮಸ್ಯೆ ಇರಲಿಲ್ಲ. ಜನಸಂಖ್ಯೆ ಎಷ್ಟಿತ್ತು? ಈಗ ಒಂದು ಐದು ಲಕ್ಷ ಇದೆ ನಾವು ನಗರದಾಗ. ಆದಿಲ್ ಶಾಹಿ ಕಾಲದಲ್ಲಿ ಒಂದು ದಾಖಲೆ ಪ್ರಕಾರ ಒಂಬತ್ತು ಲಕ್ಷ ಜನಸಂಖ್ಯೆ ಇತ್ತು. ನವಲಾಖ್ಪುರ ಊರ ಹೆಸರು ನವಲಾಖ್ಪುರ. ಹಾಗಾದ್ರೆ ಒಂಬತ್ತು ಲಕ್ಷ ಜನರಿಗೆ ಇವತ್ತು ಕರೆಂಟ್ ಅದ, ಏನೆಲ್ಲ ಅದಾವ, ನೀರು ಕೊಡೋದು ಇದು ಕಷ್ಟ ಅದ. ಆದಿಲ್ ಶಾಹಿ ಕಾಲಕ್ಕೆ ಹೆಂಗೆ ಸಾಧ್ಯ ಇತ್ತು ಅಂದ್ರೆ ಅವರು ಕೆರೆ ನಿರ್ಮಾಣದಲ್ಲಿ ಎಷ್ಟು ಪ್ರೀತಿ ಇತ್ತು, ಬಾವಿಗಳ ನಿರ್ಮಾಣದಲ್ಲೂ ಅಷ್ಟೇ ಪ್ರೀತಿ ಇತ್ತು. ಛಪ್ಪನ್ ಸಾ ಚಾವಡಿ, ಬಾವನ್ ಸಾ ಬೌಡಿ ಅಂತ ಕರೀತಾರೆ. ಐದು ಸಾವಿರದ ಎರಡು ನೂರಕ್ಕಿಂತ ಹೆಚ್ಚು ಉಚಿತವಾಗಿ ಇಳ್ಕೊಳ್ಳುವ ನೆಲೆಗಳನ್ನು, ಅಂದ್ರೆ ಈಗ I B ಅಂತ ಕರಿತಾರಲ್ಲ, ಅದನ್ನು ಸ್ಥಾಪಿಸಿದ್ರು. ಐದು ಸಾವಿರ ಚಿಲ್ಲರೆ ಬಾವಿ ಕಟ್ಸಿದ್ರು ಅವ್ರು. ಅಷ್ಟು ಬಾವಿ ಮೇಲೆ ಪ್ರೀತಿ ಇದ್ರು. ಅವರ ಬಾವಿ ಮೇಲೆ ಪ್ರೀತಿ ನೀವು ತಾಸು ಬಡಿ ಮುಂದೆ ಒಬ್ಬರೇ ಹೋಗಿ ನಿಂತು ನೋಡ್ರಿ, ಗೊತ್ತಾಗ್ತದೆ. ಒಂದು ರೌಂಡ್ ಕಣ್ಣು ಚಕ್ರ ಬಂದು ಹೋಗ್ಬಿಡುತ್ತೆ ನೀವು ಒಬ್ಬರೇ ನಿಂತು ನೋಡಿದ್ರೆ.
ಹ್ಮ್.
ಅಷ್ಟು ಅದ್ಭುತ ಬಾವಿ ಅನ್ನೋರು ಒಂದೇ ಬಾವಿ ಇದ್ದದ ಕತಿ ಅಂಥವು ಲೆಕ್ಕಿಲಾರ್ದಷ್ಟು ಬಾವಿ. ಅದು ಈಗ ನಾವು ಮುಚ್ಕೋತ ಬರಲಿ. ಚಂದ ಬಡಿ ಮುಂದೆ ಹೋಗಿ ನಿಂತು ನೋಡ್ರಿ, ಗುಂಡುಬಾವಿ ಮುಂದೆ ನಿಂತು ನೋಡ್ರಿ.
ಹೌದು.
ನೀರಿನ ಬಗ್ಗೆ ಭಾಳ ಅವ್ರ ಕಾಳಜಿ ಇತ್ತು. ಕಾರಣ ಏನಂದ್ರೆ ಅವರಲ್ಲಿ ರಾಮಲಿಂಗ ಕೆರೆ ಕಟ್ಟಿದ್ರಿಂದ ಅಷ್ಟು ನೀರಿನ ಅವರಿಗೆ ಕಾಳಜಿ ಇತ್ತು. ಹೀಗಾಗಿ ನೀರಿನ ಸಮಸ್ಯೆ, ನೀರನ್ನು ಅವರು ಕುಡಿಲಿಕ್ಕೆ, ಕೃಷಿಗೆ, ಜೊತೆಗೆ ಮನರಂಜನೆಗೆ ಬಳಸಿಕೊಂಡರು. ಮನರಂಜನೆಗೆ ಬಳಸಿಕೊಂಡದ್ದು ಉದಾಹರಣೆ ಇದು. ಇದು ಹವಾನಿಯಂತ್ರಿತ ಕಟ್ಟಡ ಅಂತ ಕರಿತೀವಿ. ನಿಮ್ಗೇನು ಎದುರು ಕಾಣಿಸ್ತದಲ್ಲ, ಮೂರು ಅಂತಸ್ತಿಂದು ಒಳಗೆ ಹೋಗಿ ಮ್ಯಾಲೆ ಮೂರು ಅಂತಸ್ತಿಗೆ ಏರುವಂಗದ. ಭಾಳ ಸಣ್ಣ ಹತ್ತಿ ಅದ, ಟರ್ನಿಂಗ್ದಾಗೆ ಏರುತ್ತೆ ತಗೋಣ ನಾವು. ಒಂದು ಕಡೆ ರಿಸ್ಕ್ ಅದು, ಹೊರಗೆ ಬಂದು ಬಿದ್ದರೆ ಪೂರಾ ಬಂದು ಹೊರಗೆ ಇಲ್ಲಿ ಇದ್ರಾಗ ಬಂದು ಬಿದ್ದು ಬೀಳ್ತಿದ್ರು. ಅದಕ್ಕೆ ಈಗ ಬಂದ್ ಮಾಡ್ಯಾರ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನಾಗ. ನೀವು ಪುಣ್ಯ ಮಾಡಿ ಬಂದಿರಂತ ನಾ ಅಂತೀನಿ. ಇನ್ನು ಕೆಲವು ದಿನಗಳಲ್ಲಿ ನಿಮಗೆ ಗೋಲ್ ಗುಮ್ಮಟದ ಹೊರಗಿನಿಂದೇ ತೋರಿಸುತ್ತಾರೆ. ಒಂದು ಕಾಲದಲ್ಲಿ ನಾಲ್ಕು ದಿಕ್ಕಿಗೆ ನಾಲ್ಕು ದಿಕ್ಕಿಗೆ ಇಳಿತಿದ್ರು ಜನ. ಈಗ ಏನು ಮಾಡಿಬಿಟ್ರೆ ಬಂದ್ ಮಾಡ್ಯಾರ. ಆ ಬ್ರಿಟಿಷ್ ಕಾಲದಾಗೆ ಇದೆಲ್ಲ ಗ್ರಿಲ್ ಹಾಕುವಂಥ ಚಾಲು ಆಗಿಬಿಡುತ್ತೆ ಎಲ್ಲ ಕಡೆ. ಅವಾಗ ಅಟ್ಟು ಖುಲ್ಲ ಆಯ್ತದು, ನೀವು ನಂಬುದಿಲ್ಲ ಅದು ಹೆಂಗೆ ಗೋಲ್ ಗುಮ್ಮಟಿತ್ತು ಅಂದ್ರೆ. ಈಗೇನು ಕಮಾನ್ ಕಮಾನ್ ಕಾಣತ್ತಲ್ಲ ಹೊರಗೆ ಏಳು ಅಂತಸ್ತಿಂದ ನಾಲ್ಕು ದಿಕ್ಕಿಗೆ ಖುಲ್ಲ ಇತ್ತದು. ಅದನ್ನು ಬ್ರಿಟಿಷರು ಬರೀ ಪೈಪ್ ಹಾಕಿದ್ರು. ನಂತರ ಈಗ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವ್ರು ಜಾಳಿಗೆ ಹಾಕ್ಯಾರ, ಏನೆಲ್ಲ ಬಂದ್ ಮಾಡ್ಯಾರ. ಸುಮ್ಮ ಒಂದು ಕಡೆ ಏರಿ ಒಂದು ಇಳಿದು. ಇದು ಕೂಡ ನಿಮಗೆ ಮ್ಯಾಲೆ ಏರ್ತಿದ್ರು. ನಾವೊಂದು ಹದಿನೈದು ವರ್ಷ ಹಿಂದೆ ಇಲ್ಲಿ ಕರ್ಕೊಂಡು ಬಂದಿದ್ದು ವಿದ್ಯಾರ್ಥಿನಿಯರು ಮ್ಯಾಲೆ ಪೂರಾ ಮ್ಯಾಲೆ ಗುಂಡು ಗುಮ್ಮಟ ಮೇಲೆ ಏರಿದ್ರು ಅವ್ರು. ಪಬ್ಲಿಕನ್ನು ಬ್ಯಾಡ ಸರ್ ಬಿದ್ದರು ತಳಗೆ ಬಿದ್ದು ಹೋಗ್ತಾರೆ. ಈಗ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವ್ರು ಗೇಟ್ ಮಾಡಿಬಿಟ್ರೆ ನೋಡಿರಿ, ಇಲ್ಲೂ ಗೇಟ್. ಇಲ್ಲಿ ಇರುವಂಥದ್ದು ಏನದ, ಇದು ಹವಾನಿಯಂತ್ರಿತ ಮಹಲು. ಈಗ ಇಲ್ಲಿ ಕಾಣಿಸ್ತದಲ್ಲ, ಇದಕ್ಕೆ ಸ್ಥಳೀಯರು ಕೊಟ್ಟ ಹೆಸರು. ಆ್ಯಕ್ಚುಲಿ ಆದಿಲ್ ಶಾಹಿ ಕಾಲಕ್ಕೆ ಏನಿತ್ತು ಗೊತ್ತಿಲ್ಲ, ಸ್ಥಳೀಯರು ಇದನ್ನು ಎಲ್ಲ ಮೆಜಾರಿಟಿ ಮಾನ್ಯುಮೆಂಟಿಗೆ ಸ್ಥಳೀಯರ ಹೆಸರು ಕೊಡ್ತಾರೆ. ಯಾಕಂದರೆ ನಡುವೆ ಒಂದು ನಾಲ್ಕೈದು ಶತಮಾನ ಗ್ಯಾಪ್ ಆಯ್ತಲ್ಲ, ಇಲ್ಲಿ ಯಾರು ಬರ್ತಿದ್ರು? ದನ ಕಾಯೋರು, ಊರಿಗೆ ವಜ್ಜಾದವರು, ಖಾಲಿ ಬರೋರು. ಅವ್ರು ಕೊಟ್ಟ ಹೆಸರು ಏನಂದ್ರೆ ಪಾತ್ರಗಿತ್ತಿ ಮಹಲ್ ಅಂತಾರೆ. ದಾಖಲೆ ಆಗಿದ್ದು ಪಾತ್ರಗಿತ್ತಿ.
ಜನನು ಭಾಳ ವಿಚಿತ್ರ, ಏನು ಬೇಕಾದ ಹೆಸರು ಕೊಡ್ತಾರೆ. ಈಗ ಬಬಲೇಶ್ವರ ನಾಲ್ಕಕ್ಕೆ ನಾ ಕಲಿತ ಶಾಲೆ ಹೆಸರು ಪಾತ್ರಗೀತಿ ಶಾಲೆ ಹತ್ತಿದ್ರು. ನಾವು ತಿಳಿತೇ ಇದ್ದಿಲ್ಲ, ನಾವು ಸಣ್ಣವ್ರು, ನಾವು ಇತಿಹಾಸದ ಅಭ್ಯಾಸ ಮಾಡಿದ್ದು ಆಮೇಲೆ ಸಂಶೋಧನೆಗಳದ್ದು. ನಾ ಬರೀ ಅಲ್ಲೊಂದು ಐದನೇ ತನಕ ಕಲ್ತಿದ್ದು ಶಾಲೆ ಹೆಸರು ಪಾತ್ರಗೀತೆ ಅನ್ನೋರು, ಸರ್ಕಾರಿ ಶಾಲೆ. ಮುಂದೆ ನಾನು ಸಂಶೋಧನೆಗಳಾದ್ಮೇಲೆ ಆಗ ಬಿಡುದಿಲ್ಲ, ನಾನು ಸುಮ್ಮನೆ ಶಬ್ದಗಳನ್ನು ಹೊಟ್ಟೆ ಬಿಡುದಿಲ್ಲ. ನನಗೆ ಅದು ಅರ್ಥ ಆಗಿಲ್ಲ ಅಂದ್ರೆ ಬೆನ್ನ ಹತ್ತಿರ ಮೀನಿಂಗ್ ಮಾಡ್ಕೊಳ್ಳೋ. ನಾ ಶಾಲೆಗೆ ಬೆನ್ನ ಹತ್ತಿ ಕೇಳಿದೆ, ಈ ಶಾಲೆಗೆ ಪಾತ್ರಗೀತೆ ಶಾಲೆ ಆಗ ಸರ ಊರ ನಾಲ್ಕು ಬಂದು ಪಾತ್ರಗೀತೆ ಶಾಲೆ ಅಂತಾರೆ, ಅದು ಪಾದ್ರಿ ಶಾಲೆ. ಒಬ್ಬ ಪಾದ್ರಿ ಶಾಲೆ ಕಟ್ಟಿಕೊಟ್ಟಿದ್ದು ಊರ ಅನ್ಬೇಕು, ಪಾತ್ರಿಗೀತೆ ಶಾಲೆ ಅಂತ ಪಾತ್ರಿ ಕಟ್ಟಿಕೊಟ್ಟ ಶಾಲೆ. ಇಂಥ ಒಂದು ಸಾವಿರ ಹೇಳ್ಬೋದು ನಾನು ನಿಮಗೆ. ತಪ್ಪು ಬಿಜಾಪುರದಾಗೆ ಸಾವಿರ, ಇನ್ನು ಇಡೀ ದೇಶಕ್ಕೆ ಲಕ್ಷ ಹೇಳ್ತೀನಿ ನಾನು. ಆಟ ತಪ್ಪು ತಪ್ಪು ಉತ್ತರ. ಇಲ್ಲಿ ಪಾತ್ರೆಗೀತಿ ಕೂಡ್ತಾವತ್ತ ಅಂದ್ಕೊಳ್ಳಿ, ಪಾತ್ರೆಗೀತಿ ಮಾಲಾಕದ ಅರಸನ ಕುಟುಂಬದ ಒಂದು ವಿಲಾಸಿ ತಾಣ. ಅರಸ ತನ್ನ ಕುಟುಂಬ ಸಮೇತ ಬರ್ತಿದ್ದ, ಸಾರ್ವಜನಿಕರಿಗೆ ಅಲ್ಲ. ಅರಸ ಬಂದು ಇಲ್ಲಿದ್ದಾಗ ತನ್ನ ಅವು ಹೆಂಡಂದಿರ ಸಂಖ್ಯೆ ಹೆಚ್ಚವ್ರಿಗೆ ಸಹಜವಾಗಿ ಗೆಳತಿಯರ ಜೊತೆಗೆ ಬರ್ತಿದ್ರು. ರಾಣಿಯರಿಗೆ ಏನು ಕೆಲಸ ಇಲ್ಲ ಏನಿಲ್ಲ, ಸಖಿಯರ ಸಂಖ್ಯೆ ಹೆಚ್ಚು. ನೀವು ಸರ್ ಫ್ರೆಂಚ್ ರೆವಲ್ಯೂಷನ್ ಹೇಳಿದಾಗ ಹೇಳಿರ್ಬೇಕು, ರಾಣಿ ಅಂಟಾನೆಟ್ಗೆ ಸಹಾಯಕರು ಎಷ್ಟು ಬಂದಿದ್ರೆ ಹೇಳ್ರಿ ನೋಡೋಣ. ಹಿಂಗೆ ಚಪ್ಪಾಳೆ ಹೊಡೆದ್ರೆ ಎರಡು ಜನ ಬರ್ತಿರತ್ತ? ಎರಡು ಸಾವಿರ ಸರ್ ಸಖಿಯರು. ಈಗ ನೀವು ಚಪ್ಪಾಳೆ ಹೊಡ್ರಿ ಯಾರು ಬರ್ತಾರೆ? ನೀವೇ ಮತ್ತೆ ಎದ್ದು ಹೋಗ್ಬೇಕು, ಯಾರು ಕರೆದ್ರು ಹೊಡೆದು ನೋಡ್ರಿ ಯಾರು ಬರ್ತಾರೆ. ಎರಡು ಸಾವಿರ ಜನ ಇದ್ರೆ ಆಕಿ ರಾಣಿ ಅಂಟಾನೆಟ್ಗೆ ಎರಡು ಸಾವಿರ ಜನ ಎಟ್ಟು ಹಾಳು ಮಾಡ್ಯಾರ ದೇಶ ಗೊತ್ತಾಯ್ತಿಲ್ಲ ನಿಮ್ಗೆ? ಸ್ನಾನ ಮಾಡಿಸ್ಲಕ್ಕ, ಎಣ್ಣೆ ಹಚ್ಚಲಿಕ್ಕೆ, ಹೂವಿನ ಎಲ್ಲ ಅವ್ರಿಗೆ ಸಖಿಯರು. ಸಖಿಯರನ್ನ ಕರ್ಕೊಂಡು ಇಲ್ಲಿ ಬರಾಕೆ ರಾಣಿ, ರಾಜನ ಬರ್ತಿದ್ದ. ರಾಜ ಬರ್ತಾನ ಸುಲ್ತಾನ್ ಅಂದ್ರೆ ಸೆಕ್ಯೂರಿಟಿ ಅವಶ್ಯಕತೆ ಇರುತ್ತೆ. ಯಾಕಂದ್ರೆ ಅವರಿಗೆ ನಿಮಗೆಲ್ಲ ಇತಿಹಾಸ ಓದಿರಿ ನೀವು, ಮಧ್ಯಕಾಲೀನ ಭಾರತ ಇತಿಹಾಸನ ಯಾರು ಯಾರನ್ನೂ ನಂಬುವಂಗಿಲ್ಲ. ಮೆಜಾರಿಟಿ ಕೊಲೆಯಾಗಿ ಹೋದವ್ರೇ ಅದಾರ ಎಲ್ಲರೂ. ಅಲಾವುದ್ದೀನ್ ಖಿಲ್ಜಿ ಯಾರನ್ನ ಕೊಂದು ಬಂದವನು, ಕಾಕಾನ್ಯಾಗ ಕೊಂದು ಅಧಿಕಾರಕ್ಕೆ ಬಂದವನು, ಔರಂಗಜೇಬ್ ಅಪ್ಪನೇ ಜೈಲಿಗಿಟ್ಟು ಬಂದವನು, ಎಲ್ಲರೂ ಕೊಲೆಗಳಕ್ರೆ. ಯಾರ ಮೇಲೆ ಯಾರಿಗೂ ವಿಶ್ವಾಸ ಇಲ್ಲ. ಸಲೀಮನ ಮೇಲೆ ಸಲೀಮನ ಹೋಗಿ ಜೈಲಿನಾಗ ಹಾಕಿದ್ದ ಅಕ್ಬರ್.
ಇರ್ಲಿ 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 ಬಿಡಿ, ನೀವು ಆ ಕಡೆ ಯಾಕೆ ನೋಡತ್ತಿ?
ಏನು
ಏ ಗಾಬ್ರಿನೇ ಇಲ್ಲ ಒಮ್ಮೆಲಿಗೆ.
ಹೀಗಾಗಿ ಸಹಜವಾಗಿ ಅವರ
ಇನ್ ಮೇಲೆ ಬಿದ್ದ ಸಮಸ್ಯೆ ಏನಂದ್ರೆ ನೀವೆಲ್ಲರೂ ಕೂತಿರಲ್ಲ, ನಿಮ್ ಎದುರಿಗೆ
ಹಾ ಲಕ್ಷ
ಈಕಿ ಬಂದ.
ಅವನು ಒಂದಿಟ್ಟು ಪೋಸ್ ತೋರ್ಸಕ್ ಹೋದ ಪೋಸ್.
ಹಾ ಅವ ಸ್ಕೋಪ್ ಅಂದ್ರೆ ವಾಚ್ ಟವರ್. ನಾವು ವಿಜಯನಗರದಲ್ಲಿ ವಾಚ್ ಟವರ್ ಅಂತ ನೋಡ್ತೇವಲ್ಲ, ಭಾಳ ಸುಂದರವಾಗ್ಯದ ಅದು, ಸಣ್ಣದದ ಹೈಟಿಗೆ, ಕೋಟೆಗೋಡೆ ಮೂಲಿಗೆ. ಇದು ಕೋಟೆಗೋಡೆ ಒಂದು ಆರ್ಕ್ ರೌಂಡ್ ಇತ್ತು, ನೂರು ಅಡಿ ಎತ್ತರದ ಇದು, ಮ್ಯಾಲ್ತನ ಏರಬಹುದು.
ನಾನು ಎದೆ ಈಗೈತಪ್ಪ, ಹಾರ್ಟ್ ಅಟ್ಯಾಕ್ ಮಾಡ್ತಾರಪ್ಪ.
ನಾಳೆ ಹದಿನೈದು ವರ್ಷದಿಂದ ಹುಡುಗರು ಕರ್ಕೊಂಡು ಏರ್ಬಿಟ್ಟಿದ್ರು ನಾಲ್ಕರ ಹೊಡ್ಕೊಂಡು ಮಕ್ಕಳ ಬಿದ್ದರೆ ನಾವು ಹೋಗೋದಕ್ಕ ನೀವು ಕೇಳಿಲ್ಲ, ಅವ್ರು ಏರಿದ್ರು ಪೂರಾ ಮ್ಯಾಲ್ ಟಾಪ್ ಏರ್ಬೋದು, ಬಟ್ ರಿಸ್ಕ್ ಭಯಂಕರ, ಯಾವಾಗ ಬೀಳ್ತೀರಿ ಗೊತ್ತಿಲ್ಲ.
ಸರಿ, ಅಲ್ಲಿ ಕಾಲಿಡಕ್ಕೆ ಜಾಗ ಅದಾವ.
ಆದರೆ ಅದ ಕೆಲವರು ತಪ್ಪಾಗಿ ಏನು ಹೇಳ್ತಾರೆ ಅಂದ್ರೆ ಇದು ನೀರಿನ ಟಾಕಿನೂ ಅಂತಾರೆ ಅವ್ರು.
ಸರಿ, ಅಂದ್ರನು ಅಲ್ಲಿ ನಿಂತು
ನೀರಿನ ಟಾಕಿ ಆದ್ರೆ ಅದು ಕಮಾನ್ ಭಾಳ ಅದಾವ, ಇದೆಲ್ಲ ಕಟ್ಟಡದ ಗೊತ್ತಾಕ ನಿಮ್ಗೆ ನೀರು ನಿಂದಿರ್ತಿತ್ತು ಇಲ್ಲ ಅನ್ನೋದು.
ಹತ್ತಕ್.
ವಾಚ್ ಟವರ್ ಮ್ಯಾಲದ ಅಲ್ಲಿ ಅರಸ ಇಲ್ಲಿದ್ದಾಗ ಆರು ಕಿಲೋಮೀಟರ್ ಸುತ್ತಲ ಯಾರಾದ್ರೂ ಈ ಕಡೆ ಸಮೀಪ ಬರ್ತಾರೆ ಗೊತ್ತಾಕೈತಂತ ಮ್ಯಾಲ ನಿಂತು ಸೈನ್ಯ ನಿಂದಿರ್ತಿತ್ತು ರಕ್ಷಣೆಗಾಗಿ.
ಹಾ ರೀ.
ಅದು ರಕ್ಷಣೆ.
ಗೋಪುರ ವಾಚ್ ಟವರ್. ಇಲ್ಲಿ ಏನದ, ಇಲ್ಲಿರುವಂಥದ್ದು ಸತ್ಯ. ನೀರನ್ನ ಅಂಡರ್ಗ್ರೌಂಡ್ ತೊಗೊಂಡು ಬರ್ತಿದ್ರು ಅವರು. ಆ ನೀರಿನ ಲೆವೆಲ್ಗಿಂತ ಇದ್ರ ಲೆವೆಲ್ ಹೈಟ್ ಹೆಚ್ಚು. ನಾನು ಫಿಸಿಕ್ಸ್ ಲೆಕ್ಚರ್ ಕೂಡ ಡಿಸ್ಕಷನ್ ಮಾಡಿದೆ, ಏನು ಕೆಲಸ ಮಾಡ್ತಾರೆ, ನೀರು ಮೋಟರ್ ಇಲ್ಲಾರ್ದೆ ಮ್ಯಾಲೆ ಏರೋದಿಲ್ಲ ಮತ್ತು ತನ್ನ ಹೈಟ್ಗಿಂತ ಹೆಚ್ಚು ಏರೋದಿಲ್ಲ ಅಂತ ಒಂದು ಲಾ ಅದು. ನೀರು ಯಾವಾಗಲೂ ಹೆಂಗೆ ಮಾಡ್ತದ, ತನ್ನ ಹೈಟಿಗೆ ಅಷ್ಟೇ ನಿಂದಿರ್ತದೆ, ತನ್ನ ಹೈಟ್ಗಿಂತ ಹೆಚ್ಚು ಹಿಂಗೆ ಏರುವುದಿಲ್ಲ, ಹಿಂಗೆ ಇಳಿ ಇಳೀತದ ನೀರು, ಏರುವುದಿಲ್ಲ ಗೊತ್ತದ.
ಹಾಂ ರೀ.
ಆದರೆ ಇಲ್ಲಿ ಈ ನೀರಿನ ಹೈಟ್ಗಿಂತ ಹೆಚ್ಚು ನೀರು ಏರುತ್ತಿತ್ತು. ಆದಿಲ್ ಶಾಹಿ ಕಾಲದಲ್ಲಿ ತಜ್ಞರು ಇದ್ದರು, ನೀರಾವರಿ ತಜ್ಞರು. ಆ ನೀರೇನು ನಿಂದಿರ್ತದಲ್ಲ, ಅದಕ್ಕೊಂದು ಪ್ರೆಷರ್ ಕ್ರಿಯೇಟ್ ಆಗ್ತದ. ನೀರು ನಿಂತ್ರ ನಾಲ್ಕು ಎಕರೆ ಹೈಟ್ ನೀರು ನಿಂತ್ರ ಆ ನೀರು ಸಣ್ಣ ನಳಿಕೆಯಿಂದ ಇಲ್ಲಿ ಬಂದ್ರೆ ಅದಕ್ಕೊಂದು ಪ್ರೆಷರ್ ಕ್ರಿಯೇಟ್ ಆಗಿ ಅದು ಪೂರಾ ಮ್ಯಾಲೆ ಏರಿ ಹೋಗ್ತಿರ್ತದೆ. ಮ್ಯಾಲೆ ಗುಮ್ಮಟ ಕಾಣ್ತದ, ಅಲ್ಲಿ ನನ್ನ ಟಾಕಿ ಅದ ನೀರಿಂದ, ಅದರಿಂದ ಅಲ್ಲಿ ಮ್ಯಾಲ ಇಡೀ ಏನು ಕಟ್ಟಡ ಕಾಣ್ತದಲ್ಲ ನಿಮ್ಗೆ, ಒಳಗೆ ನಡುವ ಮಣ್ಣಿನ ಪೈಪ್ ಹಾಕೊಂಡ ನಾವು. ಆ ಮ್ಯಾಲ ನೀರು ಹೋಗಿ ಮಣ್ಣಿನ ಪೈಪ್ದಾಗ ನೀರು ಬಂತಂದ್ರೆ ಇಡೀ ಕಟ್ಟಡ ತಂಪು ಕಾಣ್ತದೆ. ನಡು ಕೊಡ್ತಿದ್ರು ಗಂಡ ಹೆಂಡತಿ ಮನೋರಂಜನೆ ಅಷ್ಟೇ, ನೀರನ್ನ ಮನೋರಂಜನೆ ಜಲಕ್ರೀಡೆ ಅಂತಾರಲ್ಲ ಅದಕ್ಕೆ. ಅದು ತಂಪಿರ್ತಿತ್ತಲ್ಲ. ಮುಂದೆ ಏನು ಮಾಡ್ಯ ನಾವು ನೀರು ಅದನ್ನ ಕಟ್ಟಡ ತಂಪಾಗಿ ಸೋರ್ತಿದ್ದಿಲ್ಲ, ಮತ್ತೆ ಎಲ್ಲೂ ಸೋರ್ ಮೈ ಮೇಲೆ ನೀರು ಬೀಳ್ತಿದ್ದಿಲ್ಲ, ಬಟ್ ಕಟ್ಟಡ ತಂಪಿರ್ತಿತ್ತು. ಮುಂದೆ ಆ ನೀರನ್ನ ಈ ಸುತ್ತಮುತ್ತಲು ಇರುವಂಥ ಟಾಕಿಗೆ ಬೀಳುವ ಹೊತ್ನಾಗ ಸುಮ್ಮ ಹಾಗೆ ಬೀಳಿಸಿದ್ರೆ ಹೆಂಗೆ ತಿಳ್ಕೊಂಡು ಆ ಕಟ್ಟಡದ ಸುತ್ತಲೂ ನಿಮ್ಗೆ ತೋರಿಸಿ ನಾನು ಮಣ್ಣಿನ ಪೈಪ್ ಹಾಕೋಣ. ಪೈಪದಿಂದ ಕಲ್ಲಿನ ನವಿಲದ ಒಟ್ಟು ದಿಕ್ಕಿಗೆ ಒಂದೊಂದು ಹತ್ತು ಹನ್ನೆರಡು ನವಿಲು, ಸುಮಾರು ಒಂದು ಐವತ್ತು ನವಿಲದ ನವಿಲು ಬೆನ್ನಾಗಿ ನೀರು ಹೋಗಿ ನವಿಲು ಬಾಯಿಯಿಂದ ಈ ಇದಕ್ಕೆ ಬೀಳ್ತಿತ್ತು ನೀರು.
ಅವ್ರ ಬಾಯಾಗ ನೀರು
ಎಷ್ಟು ಚಂದ ಕಾಣ್ತಿತ್ತು ಹೇಳ್ರಿ. ಆದರೆ ದುರ್ದೈವ ಮನುಷ್ಯ ಅದೇ ಹೇಳ್ದಾರ, ಎಲ್ಲ ನಾಲ್ಕರಿ ಇದನ್ನೆಲ್ಲ ನವಿಲು ಒಡೆದು ಬಿಟ್ರೆ ಒಂದೊಂದು ನವಿಲೆಲ್ಲ ಕಾಣುತ್ತೆ, ಗೊತ್ತಾಕ ನಿಮ್ಮ ನವಿಲಿದ್ದ.
ಎಲ್ಲ ನವಿಲು ತಲೆಗಿಲೆಲ್ಲ ಓಡಾಡ
ಹಾಂ ರೀ,
ಮುಖ.
ಆ ನವಿಲು ಬಾಯಿಂದ ನೀರು ಈ ಟಾಕಿಗೆ, ನೀರಿನ ಟಾಕಿ ಬಿದ್ದರೆ ಎಷ್ಟು ಚಂದ ಕಾಣ್ತೈತೆ ಹೇಳ್ರಿ ನೋಡೋಣ.
ಕಾಣ್ತದೆ.
ಅಷ್ಟು ಅದ್ಭುತ ಮನೋರಂಜನೆಯನ್ನು ಪಡೆದಂಥವ್ರು ಅವರು. ಈಗ ಗೇಟ್ ಅದ ನೋಡೋಣ, ಅಲ್ಲಿ ಅಲ್ಲಿ ಆರ್ಕಾಲಜಿ ಡಿಪಾರ್ಟ್ಮೆಂಟ್ನವ್ರು ಯಾರು ಇದ್ರೆ ಟ್ರೈ ಮಾಡೋಣ.
ಅದಾವ.
ಬಟ್ ಏನಾಗ್ಬಿಡುತ್ತೆ ಅಂದ್ರೆ ವಿದ್ಯಾರ್ಥಿಗಳು
ಇಲ್ಲ ಸರ್, ಇವತ್ತ ಇವತ್ತ ಅವ್ರು ಧಾರವಾಡದಿಂದ ಇವ್ರು ಬಂದಾರ.
ಬಂದಿರುತ್ತಲ್ಲ ಆರ್ಕಾಲಜಿ ಆಫೀಸರ್ ನೋಡೋಣ.
ಹಾಂ.
ಇಲ್ಲಿ ಆಫೀಸಿದ್ದು ಯಾರೇ ಇಲ್ಲಿದ್ರೆ ನಾನು ಮಾತಾಡಿ ಹೇಳ್ತೇನೆ, ಯಾಕೆ ನಾನು ಪರಿಚಯದವ್ರು ಒಂದು ಇಬ್ರು ಒಂದು ಅದಾರಲ್ಲಿ ಧಾರವಾಡಕ್ಕೆ ಹೋಯ್ತಾನೆ, ಇಲ್ಲೂ ಇದ್ದಾರೆ.
ಹ್ಞೂ, ಇರ್ಸೂರು ಇರ್ಸೂರು ಅವ್ರು ಹೇಳಿದ್ರು ಈಗ.
ಏ ಯಾರೇ ಇರ್ಸೋರು ಗೊತ್ತ.
ಇರ್ಸೂರು, ನಮ್ಮ ಇರ್ಸೂರು ಅವ್ರು ಇದಾರ.
ಹಾಂ, ಇದು ಹೆಣ್ಣು ಮಕ್ಕಳು ಬರೋದ್ರಿಂದ ಅವರ ಬಟ್ಟೆಯನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅಲಂಕಾರಿಕ ವಸ್ತ್ರ ಅಲಂಕಾರಕ ರೂಮ ಅಂತ ನೀವು ಅನ್ಬೋದು. ಇಟ್ಟು ಚಂದದಲ್ಲ ಒಳಗೆ ನೀವು ಅಲ್ಲಿ ಹೋದ್ರೆ ಗೊತ್ತಾಗ್ತದೆ ನಿಮಗೆ. ಇನ್ನೂ ಒಂದು ಇದರದ್ದು ವೈಶಿಷ್ಟ್ಯ ಏನಂತಂದ್ರೆ, ಸರ್ ಕ್ರೀಡಾ ಇಲಾಖೆದವ್ರು ಅದಾರ, ಪೋಲೋ ಅಂತ ಒಂದು ಆಟ ಅದ, ಯಾರಿಗಾರ ಐಡಿಯಾ ಇರ್ಬೇಕು.
ಹಾಂ ರೀ.
ಪೋಲೋ ಐಡಿಯಾ ಅದ? ಪೋಲೋ ಹೆಂಗೆ ಆಡ್ತಾರೆ ಹೇಳಿ ನೋಡೋಣ. ಕುದುರೆ ಮೇಲೆ ಕೂತು ಬಾಲ್ ಎಲ್ಲಿ ಇರ್ತದ ಎಲ್ಲಿ ಅದನ್ನ ಹೆಂಗೆ ಮಾಡೋದು? ಕುದುರೆ ಮೇಲೆ ಬಾಲ್ ಹೆಂಗೆ ಮುಟ್ಟೋದು? ನೆಲದ ಸ್ಟಿಕ್ ಎಸ್. ಕುದುರೆ ಮೇಲೆ ಕೂತು ಹಾಕಿ ಆಡ್ದಂಗವ.
ಹ್ಮ್.
ಅದು ಭಯಂಕರ ಶ್ರೀಮಂತರ ಆಟ. ಯಾಕಂತಂದ್ರೆ ಅದಕ್ಕೆ ಏನು ಬೇಕಂದ್ರೆ ಎರಡೂ ಟೀಮದವರಿಗೆ ಕುದುರೆ ಬೇಕು.
ಹ್ಮ್.
ಈಗ ಸಿಗ್ತದ ಕುದುರೆ? ಕತ್ತಿ ಸಿಗೋದಿಲ್ಲ.
ಇಲ್ರಿ.
ಅದಾವ್ರಿ ಈಗೂ ಕುದ್ರಿ.
ಕುದುರೆ ಒಂದು ಕೈಯಿಂದ ಕುದುರೆ ರೈಡ್ ಮಾಡಬೇಕು, ಇನ್ನೊಂದು ಕೈಯಿಂದ ಸ್ಟಿಕ್ ಎಡ್ ದೊಡ್ಡದಿರುತ್ತಂದ್ರೆ ನೆಲದ ಮೇಲೆ ಬಾಲ್ ಹೊಡಿಬೇಕು.
ನಮ್ಮ ಮನ್ಯಾಗ.
ಎರಡೂ ಟೀಮ್ ನಡುವೆ ಬಾಲ್ ಒಂದೇ, ಎರಡೂ ಎದುರು ಕುದುರೆ ಬರ್ತಾವ. ಅಷ್ಟು ಅನ್ನೋದ್ರಾಗಿ ಅವನಿಗೆ ಹೊಡಿಲಾರ್ದಂಗೆ ಬಾಲ್ನ ಹೊಡೆದು ಗೋಲ್ ಮಾಡ್ಬೇಕು. ಇದು ಪೋಲೋ. ಇದನ್ನ ನಾನು ನಿಮ್ಗೆ ಜಮಖಂಡಿ ಯಾರಾದ್ರೂ ಇದ್ರ, ಜಮಖಂಡಿ ಪಟವರ್ಧನ್ ಫ್ಯಾಮಿಲಿದವ್ರು ಅದ್ರ ಗೊತ್ತಾ? ಇವತ್ತು ಅಲ್ಲಿ ಏನು ಡಿಗ್ರಿ ಕಾಲೇಜ್ ಅದ, ಬಿ ಎಲ್ ಡಿ ಸಂಸ್ಥೆ ಅದು, ಅದು ಇದ್ದಿದ್ದೇ ಪೋಲೋ ಮೈದಾನದ ಬಾಜು. ಇವತ್ತಿಗೂ ಅದು ಪೋಲೋ ಮೈದಾನ ಅಂತ ಅದ. ನೀವು ಯಾವಾಗಾದ್ರೂ ಹೋದ್ರೆ ಅಲ್ಲಿ ನೋಡಿ. ಬಟ್ ಆದಿಲ್ ಶಾಹಿ ಕಾಲಗಳಿಗೆ, ಆದಿಲ್ ಶಾಹಿಗಳಿಗೆ ಏನು ಆಟ ಗೊತ್ತಿತ್ತು ಅಂದ್ರೆ ಪೋಲೋ ಆಟ ಗೊತ್ತಿತ್ತು ಆದಿಲ್ ಶಾಹಿಗಳಿಗೆ. ಇದು ನಮ್ಮ ದೇಶ ವಿದೇಶಿ ಆಟ, ಭಾಳ ರಿಚ್ ಗೇಮ್ ಅದು. ಇಲ್ಲಿ ಒಳಗೆ ಪೋಲೋ ಆಡುವಂಥ ಒಂದು ಚಿತ್ರ ಪೇಂಟಿಂಗ್ಸ್ ಅದಾವ. ಒಳಗೆ ಸಾಕಷ್ಟು ಪೇಂಟಿಂಗ್ ಅದಾವ, ಭಯಂಕರ ಮಂಜಾಗ್ಯಾವ. ಅಂದ್ರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಹುಟ್ಟಿ ಇದನ್ನು ತಗೊಳಕ್ಕಿಂತ ಮೊದಲು ಆದಿಲ್ ಶಾಹಿ ಹೋಗಿ ಆರ್ಕಿಯಾಲಜಿ ಹುಟ್ಟು ನಡುವು ಸುಮಾರು ಒಂದು ಎರಡು ಎರಡೂವರೆ ಶತಮಾನ ಗ್ಯಾಪ್ ಅದ ನಡುವು. ಆ ಎರಡು ಎರಡೂವರೆ ಶತಮಾನ ಯಾರು ಪುಣ್ಯಾತ್ಮರು ಇಲ್ಲಿ ಬಂದು ಹೋಗ್ಯಾರಲ್ಲ, ಮೆಜಾರಿಟಿ ಹಾಳು ಮಾಡ್ಯಾರ. ಇದು ಊರು ಹೊರಗದ, ಯಾರು ಬರ್ತಾರೆ ಹೇಳ್ರು ನಾನು ಊರು ಹೊರಗೆ? ಕುರಿಕಾಯರು, ದನಕಾಯರು, ಊರಿಗೆ ವಾಚಾರದವರು, ಬೇಡ ಭಗ್ನ ಪ್ರೇಮಿಗಳು ಇಲ್ಲಿ ಬಂದು ಮೊದಲು ಕೂಡಿ ಬರ್ತಾರ.
ಹ್ಮ್.
ಆಮೇಲೆ ಕೈ ಕೊಟ್ಟ ಮೇಲೆ ಆಕೆ ಹೆಸರು ಎಲ್ಲಿ ಬರೆಯೋದು?
ಅದ್ರ ಮ್ಯಾಗ
ಗಾಡಿ ಮೇಲೆ ಬರೋದು. ಎಲ್ಲ ಸ್ಮಾರಕ ಹಾಳು ಮಾಡೋದವ್ರು ಈ ಭಗ್ನ ಪ್ರೇಮಿಗಳೇ. ಹೋಗ್ರಿ ಎಲ್ಲ ಗೋಲ್ ಗುಮ್ಮಟ ಬಿಟ್ಟಿಲ್ಲ ನಾವು.
ಅದ್ರ ಮ್ಯಾಗಾರ ಇರ್ಲತ್ತ,
ಹೌದು.
ಎಲ್ಲಿ ಹೋಗಿ ಬದಾಮಿ ಕೊರಿಯವ್ರೆ ಎಲ್ಲಿ ಹೋದ್ರು ಅವ್ರಿಗೆ ಹೆಂಗ್ ಸಿಗ್ತದೋ ಏರ್ಲಾಕ ಅದು ಇಲ್ಲೂ ಅದಾವ ಎಲ್ಲ ಕಡೆ ಈ ಭಗ್ನ ಪ್ರೇಮಿಗಳ.
ಅದ್ರ ಮ್ಯಾಗಾರ ಇರ್ಲತ್ತ.
ಅಲ್ಲಿ ಕೆಳಗ್ ನೀರಾಗುನು ಬರ್ದಾರಿ.
ಎಲ್ಲ ಆಕಾಶನಾಗ ಚಂದ್ರ ಮೇಲೆ ಒಂದು ಬಿಟ್ರು ನೋಡಿ, ಚಂದ್ರ ಮೇಲೆ ಒಂದು ಬರೋದು ನೋಡಿ
ಅದ ನೀರಾಗ ಹೋಗ್ಯಾರಂತ. ನೀ ಇಟೇ ತಿಳ್ಕೊಂಡ್ ಎಲ್ಲಿ ಬರೀತಾರ ಅಲ್ಲಿ ಹೋಗ್ಯಾರಂತ.
ಚಂದ್ರ ಮೇಲೆ ಎಲ್ಲ ಅವರೆಲ್ಲ ಹಾಳು ಮಾಡಿದ್ರು. ನನಗೆ ಕ ನವಿಲು ಯಾಕೆ ಹೊಡಿಬೇಕು ಹೇಳ್ರಿ ನಾವು ನೋಡಿ, ಅದನ್ನ ಬಿಟ್ಟರೆ ಮುಂದಿನವರಿಗೆ ಆದ್ರೆ ನವಿಲು ಹೊಡೆದ್ರೆ
ಹೊಡಿಬಾರ್ದು. ಚಂದ ಕಂಡದಲ್ರಿ, ಅದಕ್ಕೆ ಹೊಡಿತಾರ.
ಒಟ್ಟ ಏನ್ ಚಂದ ಕಾಣ್ಬಾರ್ದ.
ತಮ್ಮದ ಹಾಳಾಗಿರ್ತೈತಿ.
ಸೊ ನುಗ್ಗಿಸೋದು ಮನುಷ್ಯನ ವಿಕೃತ ಸ್ವಭಾವ, ಸುಮ್ಮ ಹೋಗಂಗಿಲ್ಲ.
ಹ್ಮ್.
ಈ ಮುಂದಿನವ್ರಿಗೆ ಸಿಗ್ತಿತ್ತಲ್ಲ. ಈಗ ನಾವು ನೋಡಿ ಹೋಗ್ಬೇಕು, ಯಾವುದೋ ಏನೋ ಒಂದು ಹಣ್ಣು ಇದನ್ನ ಕೆಡಿಸ್ಬಾರ್ದು. ಕಾಯ್ದೆನೇ ಹೇಳ್ತದಲ್ಲ, ನಾನು ಬೋರ್ಡ್ ಬರ್ದಾಕ್ಯಾರ ಆರ್ಕಿಯಾಲಜಿದವ್ರು, ಯಾವುದೇ ವಸ್ತುವನ್ನು ಮುಟ್ಟುವಂಗಿಲ್ಲ. ಆರ್ಕಿಯಾಲಜಿ ಕಾಯ್ದೆ ಮಾಡ್ಯದ, ಆದ್ರೆ ಶಿಕ್ಷೆ ಕೊಡಂಗಿಲ್ಲ. ಅದು ಇವೆಲ್ಲ ದಾಳಿಯಾಗಿ ಹೋಗಿರೋ ದಾಳಿ ಅಂದ್ರೆ ಪ್ರಕೃತಿ ಮನುಷ್ಯನ ವಿಕೃತ ಸ್ವಭಾವದಿಂದ ಹಾಳಾಗಿರುವಂಥದ್ದು ಇದು. ಏನೋ ಇದು ಇದರ ನಿರ್ಮಾಣ ಕಾಲ ಅಂದಾಜು ಹದಿನೈದು ನೂರ ಏನು ನಿಮ್ಗೆ ಎಂಬತ್ತರ ನಂತರ ಬರ್ತಾರೆ ಇಬ್ರಾಹಿಂ, ಹದಿನಾರು ನೂರ ಅಂತ ಹಿಡಿಬೋದು. ಯಾಕಂದ್ರೆ ಬಂದ ಕೂಡಲೇ ಸ್ಮಾರಕ ಕಟ್ಟಲಿಕ್ಕೆ ಆಗಂಗಿಲ್ಲ, ಭಯಂಕರ ಸ್ಮಾರಕ ಕಟ್ಟಿದ್ದು ಅಂತಂದ್ರೆ.
ಆಕ್ಚುಲಿ ಮೊಹಮ್ಮದ್ ಆದಿಲ್ ಶಾಹಿ ಕಟ್ಟ್ಯಾನ.
ಬಟ್ ಎರಡನೇ ಇಬ್ರಾಹಿಂ ಅಂತಾರೆ, ಎರಡು ದಾಖಲೆ ಮೊಹಮ್ಮದ್ ಆದಿಲ್ ಶಾಹಿ ಮತ್ತು ಎರಡನೇ ಇಬ್ರಾಹಿಂ ಅಂತ ಅನ್ನುವಂಥದ್ದು. ಇವು ಭಾಳ ದೊಡ್ಡ ಸ್ಮಾರಕಗಳ ನಿರ್ಮಾಣದ ಕಾಲ ಅದು. ಆಮೇಲೆ ಬೇಸಿಗೆ ಟೈಮ್ನಾಗ ಹೆಚ್ಚಿಲ್ ಬರ್ತದೆ. ಬೇಸಿಗೆ ಅರಮನೆ ಕರೆಂಟ್ ಇಲ್ಲಾರ್ದೆ ಬಿಲ್ಡಿಂಗನ್ನು ತಂಪಾಗಿ ಅನ್ನುವಂಥದ್ದು ಒಂದು ಎರಡು ಮೂರು ಅದಾವ ಇಲ್ಲಿ ಸ್ಮಾರಕಗಳು. ಒಂದು ನಿಮ್ಗೆ ಗಗನ್ಮಾಲದ ಗೊತ್ತದ, ಬಸ್ ಸ್ಟ್ಯಾಂಡ್ ಎದುರಿಗೆ ಕನ್ನಡ ಸಾಹಿತ್ಯ ಪರಿಷತ್ತದ ಬಾಜುಕ ಗಗನ್ಮಾಲದ ಸಾತ್ ಮಂಜಿಲ್ ಅದಲ್ಲ, ಸಾತ್ ಮಂಜಿಲ್ ಕೂಡ ಅದು ಕೋಲ್ಡ್ ಆಗಿ ತಂಪಾಗಿ ಇತ್ತು. ಇನ್ನೊಂದು ಜುಮ್ಮಾ ಮಸೀದಿ ಹಿಂದೊಂದು ಮುಬಾರಕ ಮಹಲ್ ಅಂತ, ಅದು ಕೂಡ ಇದೇ ಟೈಪ್ ಏನಿದೆ ಮೂರು ಅಂತಸ್ತಿಂದ ಅದಲ್ಲ, ಅದು ತಂಪಾಗಿ ಇರುವಂಥದ್ದು. ಅಲ್ಲೂ ನವಿಲು ಇತ್ತು, ಸೇಮ್ ಇದ್ರಂಗೆ ಅಲ್ಲಿ ಕಟ್ಟಿದ್ದು. ಈಗ ಅದು ಆಲ್ರೆಡಿ ಆಕ್ಯುಪೈ ಮಾಡಿಬಿಟ್ಟಾರ ಅವರು, ಕಣಕಿ ಓಟ ಥರ ಒಳಗೆ ಬಿಡೋದೇ ಇಲ್ಲ ಅದು.
ಅದು ತಂಪಾಗಿ ಇರುವಂಥದ್ದು ಅಂತೇಳಿ. ಸದ್ಯ ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ಸುಪರ್ದಿ ಒಳಗಿರುವಂಥ ಕಟ್ಟಡ. ಇದು ಯಾರದೇ ವೈಯಕ್ತಿಕ ವ್ಯಕ್ತಿ ಅಲ್ಲ. ನಿಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಗೊತ್ತಲ್ಲ ನಿಮಗೆ, ಕರ್ಜನ್ ಹೆಸರು ಕೇಳಿರಿ. ಕರ್ಜನ್ ಕಾಲಕ್ಕೆ ನಿರ್ಮಾಣ ಆದಂಥ ಇಲಾಖೆ. ಬ್ರಿಟಿಷರು ಬಂದರು ಅಂತ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಹುಟ್ಟಿತು ಅಂತ ತಿಳ್ಕೊಂಡು ಇವತ್ತೆಲ್ಲ ಸ್ಮಾರಕ ನೋಡ್ಲಿಕ್ಕೆ ಸಿಗ್ತಾ ಇದ್ದಾವೆ. ಒಂದು ವೇಳೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಹುಟ್ಟಿರದೇ ಹೋಗಿದ್ದರೆ ಇವತ್ತು ಇವು ಯಾವ ಸ್ಮಾರಕನೂ ನಮ್ಗೆ ನೋಡ್ಲಿಕ್ಕೆ ಸಿಗ್ತಿದ್ರೆ ಎಲ್ಲ ಪರ್ಸನಲ್ ಆಕ್ಯುಪೈ ಆಗಿ ಹೋಗ್ಬಿಡ್ತಿತ್ತು, ಯಾರ್ದೋ ಒಂದು ವ್ಯಕ್ತಿಗಳ ಆಸ್ತಿ ಆಗಿ ಹೋಗ್ತಿತ್ತು. ಪುಣ್ಯ ಅವ್ರು ನೆನೆಸ್ಬೇಕು ನಾವು, ಬ್ರಿಟಿಷರು ಮಾಡಿದ್ರಿಂದನೇ ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನಾಗ ಅಂಡರ್ನಾಗ ಇರುವಂಥ ಒಂದು ಸ್ಮಾರಕ. ನವಿಲಿಂದ ಅದು ಕಾರಂಜಿ ನೋಡುವಂಥದ್ದು ನಿಮ್ಗೆ ಚಿತ್ರಕಲೆ ಅದು. ಈಗಿನ ಚಿತ್ರಕಲೆ ಏನು ಪೇಂಟ್ ತರ್ತಿರಲ್ಲ, ಈಗ ಏಷ್ಯನ್ ಪೇಂಟ್ ಅಂತ ಒಂದು ಉದಾಹರಣೆ, ಬೇರೆ ಬೇರೆ ಪೇಂಟ್ ಹೆಸರು, ಬರ್ಜರ್ ಗಿರ್ಜರ್ ಪೇಂಟ್. ಈ ಪೇಂಟದ ಆಯುಷ್ಯ ಎಟ್ಟದ ಹೇಳ್ರಿ ನೋಡೋಣ. ಈ ದೀಪಾವಳಿಗೆ ಹಚ್ಚಿದ್ರೆ ಮುಂದಿನ ದೀಪಾವಳಿನ ಅದ್ರಾಗ ಹೋಗಿ ಬಿಡುತ್ತೆ.
ಅದ ಉದುರ್ತಿರ್ತದ್ರಿ.
ಅದಕ್ಕೆ ಯಾವನೋ ಪುಣ್ಯಾತ್ಮ ಒಬ್ಬ ವಾಟ್ಸಪ್ನಾಗ ಹಾಕ್ಯಾನ, ಯಾವುದೇ ಕಂಪನಿ ಪೇಂಟ್ಸ್ ತಂದ್ರೆ ಉಳಿತದಿಲ್ಲ ಗೊತ್ತಿಲ್ಲ, ಬಕೆಟ್ ಮಾತ್ರ ಹತ್ತು ವರ್ಷ ಬರ್ತಾವೆ ನೋಡ. ಎಷ್ಟು ಚಂದ ಅಬ್ಸರ್ವೇಷನ್ ಮಾಡ್ಯಾನ.
ಬಕೆಟ್ ಹತ್ ನಾಲ್ಕೈದು ವರ್ಷದ
ಯಾವ ಪೇಂಟ್ರು ಉಳಿಯೋದಿಲ್ಲ, ಬಕೆಟ್ ಮಾತ್ರ ಹತ್ತು ವರ್ಷದಿಂದ ಉಳಿದಿದೆ ಅಂದ್ರೆ ಕ್ರೆಡಿಟ್ ಗೋಸ್ ಟು ಬಕೆಟ್. ಅವು ಬಕೆಟ್ ಎಲ್ಲರ ಮನ್ಯಾಗ ಏನು ಕೊಂಡ ಬಕೆಟ್ ಉಳಿಯೋದಿಲ್ಲ, ಪೇಂಟಿನ ಬಕೆಟ್ ಉಳಿತಾವ, ಪೇಂಟ್ ಉಳಿಯೋದಿಲ್ಲ.
ಇಲ್ಲ ಪೇಂಟಿಂಗ್.
ಆದ್ರೆ ಐದುನೂರು ವರ್ಷ ಹಿಂದಿನ ಪೇಂಟು, ವಿಜಯನಗರ ಕಾಲದ ಪೇಂಟು, ಹಿಂದಿನ ಕಾಲದ ಕಲ್ಲಿನ ಮೇಲೆ ಕೊರೆದಂತ ಇನ್ನತನ ಉಳಿದಾವ ಅಂದ್ರೆ ಅದು ಇದು. ನೀವು ಹಂಪಿಗೆ ಹೋದ್ರೆ ಅಂದ್ರೆ ಅಲ್ಲಿ ನವರಂಗ ಮಂಟಪದ ಕೃಷ್ಣದೇವರ ಕಟ್ಸಿದ್ರು ಸುಮಾರು ಎಪ್ಪತ್ತೆಂಬತ್ತು ಅಡಿ ಅದು ಗೂಂಡು ಹಿಂಗೆ ಮಾಡಿ ಮ್ಯಾಲೆ ನೋಡ್ರಿ, ನಿಮ್ಗೆ ಏನು ಗೊತ್ತಾಕ ಪೇಂಟಿಂಗ್ಸ್ ಕೃಷ್ಣದೇವರಾಯನ ಕಾಲದ್ದು ಇನ್ನತನ ಚೆನ್ನಾಗಿ ಉಳ್ದಾವ. ಕಾರಣ ಏನು? ನೈಸರ್ಗಿಕವಾಗಿ ಗಿಡಮೂಲಿಕೆಗಳಿಂದ ಬಣ್ಣಗಳನ್ನು ಬಳಸಿ ಇಲ್ಲಿ ಮಾಡಿದ್ದು. ಜನರ ಇದು ಭಾಳ ಸೂಕ್ಷ್ಮ ಗಮನಿಸಿ ನಿಮ್ಗೆ ಚಿತ್ರ ಕಾಣ್ತಾವೆ. ಒಳಗೂ ನೋಡೋಣ ಒಂದು ವೇಳೆ ಅವರು ತೆಗಿಲಿಕ್ಕೆ ಸಾಧ್ಯ ಆಗಿತ್ತು ಅಂತಂದ್ರೆ. ಆಮೇಲೆ ಸುಮಾರು ನಾಲ್ಕೈದು ಕಟ್ಟಡ ಇಲ್ಲ ಅದಾವ. ಕೆರೆ ಕೆರೆ ಮೆತ್ ನಡು ಸೆಂಟರ್ ಒಂದು ಇದು ಅದು. ಇಲ್ಲಿಂದ ಈ ಶಾಲೆ ಹೋಗ್ತಿದ್ರು ಅವರು. ಆ ಕಾರಣ ನಾವು ಬಳಸಿ ಅಲ್ಲಿ ಹೋಗಿ ಕೂಡ್ತಿದ್ರು ಗಂಡ ಹೆಂಡತಿ, ಆ ಪ್ರಕೃತಿ ಸೌಂದರ್ಯವನ್ನು ಅವರು ಅನುಭವಿಸ್ತಿದ್ರು ಅಂತ ಅನ್ನುವಂಥದ್ದು ಅದ. ಆಮೇಲೆ ಎಂಟ್ರೆನ್ಸ್ ಇದು ಅದ. ಈಗ ನೀವು ಬಂದ್ರಲ್ಲ ಇದರ ಎಂಟ್ರೆನ್ಸ್ ಇದು ಅಲ್ಲ, ನೀವು ನಾವು ಬಂದೇವಲ್ಲ ಇಲ್ಲದಲ್ಲ. ಈ ಸ್ಮಾರಕಗಳ ಸಮುಚ್ಚಯಕ್ಕೆ ಬರ್ಲಿಕ್ಕೆ ದಾರಿ ಇದು. ಕುಮಟಗಿ ಊರಿಂದ ಇಲ್ಲಿಗೆ ಬಂದು ಇಲ್ಲಿಗೆ ಬರೋದಿತ್ತು. ಈ ಮೇನ್ ರಸ್ತೆ ಇಲ್ಲಿ ಹಾಯೋದ್ರಿಂದ ಏನ್ ಮಾಡಿಬಿಟ್ರು ಆರ್ಕಿಯಾಲಜಿ ಈ ಕಡೆ ಗೇಟ್ ಕೊಟ್ಟರು. ಆಕ್ಚುಲಿ ಇದು ಇದು ದ್ವಾರ ಕಾಣತ್ ಗೊತ್ತಾಗ್ತದೆ ನಿಮಗೆ ಅಗಸಿ. ಇಲ್ಲಿಂದ ಈ ಕಟ್ಟಡಕ್ಕೆ ಎಂಟ್ರಿ ಆಗುವಂಥದ್ದು ಇತ್ತು. ಇದು ಬಾರಾಮಯಿ ಅಂತ ಬರ್ತದೆ ಎಲ್ಲೊಂದ್ರೆ ಕುಂತು ಹುಡ್ಕಾಡ್ ನೋಡೋದು ಎಲ್ಲದು ಅಂತ. ಆದ್ರೆ ಒಂದು ಕ್ವಶನ್ ಏನ್ ಹುಡ್ತ ಅಂದ್ರೆ, ಅಲ್ಲಿಂದ ನೀರು ಈಟ್ ಆಚೆಗೆ ಬಂದು ಇದ್ರ ಮ್ಯಾಲೆ ಏರ್ತದ ಅಂತ ಹೇಳ್ತಾರೆ ನಿಮ್ಗೆ. ಇಲ್ಲೊಂದು ಸಣ್ಣ ಹೌದದ, ಬಟ್ ಆ ಸಣ್ಣ ಹೌದ್ನಾಗ ನೀರು ಬಂತಂದ್ರೆ ಮ್ಯಾಲೆ ಇರೋತ್ತಾಗ ಅದು ಓವರ್ಫ್ಲೋ ಆಗಿಬಿಡ್ತದೆ.
ಹ್ಮ್ ಹ್ಮ್ ಕಮ್ಮಿ ಅದ.
ಯಾಕೆ ಅದ್ರ ಹೈಟ್ ಹೆಚ್ಚದ, ಇದ್ರ ಹೈಟ್ ಕಡಿಮೆ ಅದ. ಒಂದ್ ವೇಳೆ ಅದ್ರಾಗ ನೀರು ಹಾಯಿಸಿ ಬರ್ತಿತ್ತಂದ್ರೆ ಮ್ಯಾಲೆ ಏರೋದ್ರಾಗ ಏನ್ ಆಕಿತ್ತದು, ಹೊರಗೆ ಬಂದ್ಬಿಡ್ತಿತ್ತು ನೀರು. ಅದಕ್ಕೆ ಏನು ಮಾಡ್ಯಾನ ಅವನು, ಕಾಲುವೆಗಳನ್ನು ಕೊಟ್ಟಾನ. ಅವ್ನು ಬಹುಶಃ ದೊಡ್ಡ ತೋಟ ಇತ್ತು ಅಂತ ಅನಿಸ್ತದೆ. ಅಲ್ಲಿ ಹೋಗಿ ನಿಂತು ನಿಮ್ಗೆ ಗೊತ್ತಾಗ್ತದ, ಮೂರು ದಿಕ್ಕಿಗೆ ನೀರು, ನಾಲ್ಕು ದಿಕ್ಕಿಗೆ ಅಲ್ಲಿಂದ ನೀರು ಬರ್ತದೆ, ಎರಡು ದಿಕ್ಕಿಗೆ ಹೊರಗೆ ಹರಿತದ, ಒಳಗಿನಿಂದ ಇಲ್ಲಿ ಆಯಿಸಿ ಬರ್ತದೆ. ಕೆಲವ್ರು ಹೇಳ್ತಾರೆ ನೀರು ಅದ್ರ ಮೇಲೆ ಏರ್ತಿತ್ತು, ಅದ್ರ ಮೇಲೆ ಏರಿದ್ರಿಂದ ಇಲ್ಲಿ ಬರ್ತಿತ್ತು ಅಂತ. ಬಟ್ ಅಲ್ಲಿ ಏರ್ತಿತ್ತು ಅನ್ಲಿಕ್ಕೆ ಆಧಾರಗಳು ಭಾಳ ಕಡಿಮೆ ಅದ. ಯಾಕಂದ್ರೆ ಭಾಳ ಗ್ಯಾಪ್ ಅದು. ನೀರು ನಿಂದಿರ್ಬೇಕಾದ್ರೆ ಟಾಕಿ ಅದು ಸರಳಿಲ್ಲ, ನೀರು ಭಾಳ ಕಷ್ಟ ನಿಂದಿರ್ಸ್ಕೊಂಡು ನಿಂದಿರೋದು.
ಹಲೋ.
ಅದನ್ನು ವಾಚ್ ಟವರ್ ಅಂತ ಅನ್ಬೋದು. ಒಂದು ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಯನ್ನಾಗಿ ಮಾಡ್ತಾ ಇದ್ದಾರೆ. ಬಟ್ ಇನ್ನೂ ಕೊರತೆ ಏನದ ಅಂದ್ರೆ ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟದ್ದು ಎಲ್ಲೂ ಮಾಹಿತಿಯನ್ನು ಬರೋದು ಹಚ್ಚೋದಿಲ್ಲ. ಈಗ ಯಾರಾದ್ರೂ ಹೊರಗಿನವ್ರು ಬಂದರು ಏನೇನು ಮಾಹಿತಿ ಇಲ್ಲ. ಒಂದು ಕಾಮನ್ ಬೋರ್ಡ್ ಅದ, ಏನು ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಈ ಕಾಯ್ದೆ ಅಡಿ ಸಂರಕ್ಷಿತ ಸ್ಮಾರಕ, ಇದನ್ನು ಯಾರು ಹಾಳು ಮಾಡಬಾರದು, ಹಾಳು ಮಾಡಿದರೆ ಜೈಲು ಶಿಕ್ಷೆ, ದಂಡ. ಇನ್ನೂ ತನ ಒಬ್ಬರಿಗೂ ದಂಡ ಹಾಕಿಲ್ಲ ಅವರು. ಏನು ಬೇಕಾದ ಸ್ಮಾರಕ ಕೆಡಿಸಿದವ್ರು ಅದಾರ, ಗೋಲುಗುಮ್ಮಟಿ ಮೇಲೆ ಬರೆದವ್ರು ಅದಾರ ನಾನು ನಿಮಗೆ. ಆದ್ರೆ ಕಾಯ್ದೆ ಹೆಸರಿಗಿಟ್ಟೆ ಕಾಯ್ದೆ. ನಾವೆಲ್ಲ ರಿಕ್ವೆಸ್ಟ್ ಮಾಡೇವಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಗೆ. ನಾನು ಚಲೋ ಸಂಪರ್ಕದ ಅನೇಕ ಅಧಿಕಾರಿಗಳ ನಮ್ಮ ಹಂಗೆ ನಿಮಗೆ ಭಾಳ ಹೆಮ್ಮೆ ವಿಚಾರ ಅಂದ್ರೆ ಇದೇ ನಮ್ಮ ವಿಜಯಪುರ ಜಿಲ್ಲೆಯ ಚಡಚಣದ ನನ್ನ ಒಬ್ಬ ಕ್ಲಾಸ್ಮೇಟ್, ಭಾಳ ಸಿಂಪಲ್ ಪರ್ಸನ್ ಅವನು, ವಿಠ್ಠಲ್ ಬಡಿಗೇರ್ ಅಂತ. ನಾನು ಇವತ್ತು ಆರ್ಕಿಯಾಲಜಿದ ದೊಡ್ಡ ಆಫೀಸರ್, ಇಡೀ ದಕ್ಷಿಣ ಭಾರತದಿಂದ ಅಷ್ಟು ದೊಡ್ಡ ಪೋಸ್ಟಿಗೆ ಹೋದ ಮೊದಲ ವ್ಯಕ್ತಿ ಇಲ್ಲೇ ಚಡಚಣದವನು ವಿಠ್ಠಲ, ಡೈರೆಕ್ಟರ್ ಪೋಸ್ಟ್ನಾಗಿದ್ದಾರೆ. ಅವನು ನಾವು ರಿಕ್ವೆಸ್ಟ್ ಮಾಡಿ, ನಾಗೂರ್ ಅಂತ ಇಲ್ಲಿದ್ದರು, ಇಲ್ಲಿದ್ದವರು ಪರಿಚಯ ಇದ್ದಾರೆ. ಅವ್ರ ಹೇಳ್ತಾರೆ, ಇಲ್ಲ ಸರ್ ಸ್ಮಾರಕಗಳು ಭಾಳ ಅದಾವ, ಸಂರಕ್ಷಣೆ ಕಷ್ಟ, ಜನರು ಅದಕ್ಕೆ ಕೈ ಜೋಡಿಸ್ಬೇಕು ಅನ್ನುವಂಥದ್ದು. ಜೊತೆಗೆ ನಿಮ್ಗೆ ಗೊತ್ತಿರ್ಬೇಕು, ಎಲ್ಲ ಕಡೆ ಇರುವಂಥ ಬಹುದೊಡ್ಡ ಸಮಸ್ಯೆ ಅಂದ್ರೆ ನೇಮಕಾತಿ, ಕ್ಲಾಸ್ ಫೋರ್ ನೇಮಕಾತಿ ಇಲ್ಲ. ಇಲ್ಲೇ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ತೊಂಬತ್ತು ಅದಾವ. ಬಿಜಾಪುರಕ್ಕೆ ರಕ್ಷಿತ ಸ್ಮಾರಕ ಎಷ್ಟು ಅದಾವ? ತೊಂಬತ್ತು ಸ್ಮಾರಕ. ಬಟ್ ತೊಂಬತ್ತು ಸಿಬ್ಬಂದಿ ಬರೀ ನೇಮ ಎದಕ್ಕೆ ಬೇಕು ಹೇಳ್ರು, ಕಾಯ್ಲಿಕ್ಕೆ ಇಡ್ಲಿಕ್ಕೆ ಸಾಧ್ಯ ಅದ? ಇದು ಸಾಧ್ಯ ಇಲ್ಲ. ನಾಲ್ಕು ಐದು ಮಾನ್ಯುಮೆಂಟ್ ಸೇರಿ ಒಬ್ಬನ ನೇಮಕ ಮಾಡ್ತಾರೆ, ಅವ ಇಡೀ ದಿವಸ ನಾಲ್ಕು ಕಡೆ ತಿರುಗಾಡ್ಲಿಕ್ಕೆ ಹೆಂಗೆ ಸಾಧ್ಯ ಅದ? ಹಿಂಗಾಗಿ ಪ್ರೊಟೆಕ್ಷನ್ ಕೊಡೋದು ಕಷ್ಟ ಆಗ್ತದೆ. ಇಷ್ಟು ಇದಕ್ಕೆ ಸಂಬಂಧಪಟ್ಟಂತಹ ಕನಿಷ್ಠ ನಿಮಗೆ ಮಾಹಿತಿ. ಮತ್ತೇನಾದರೂ ನಿಮಗೆ ಡೌಟ್ ಡಿಫಿಕಲ್ಟೀಸ್ ಇದ್ದರೆ ಇದ್ರ ಬಗ್ಗೆ ಕೇಳಬಹುದು.
ಏ ಏನೋ ಸ್ವಲ್ಪ ಮುಂದುವರ್ ಬಿಸಿಲು ಐತ್ರಿ.
ಹಾಂ, ಏನಾದರೂ ನಿಮಗೆ ಅದಲ್ಲ, ಇದ್ರ ಮ್ಯಾಲೆ ಬಿದ್ದ ನೀರದಲ್ಲ, ಅವ ಪನ್ನೊಳಗಿಂದ ಹೊರಗೆ ಹಾಕೋದಿಲ್ಲ. ಮ್ಯಾಲೆ ಬಿದ್ದ ನೀರನ್ನು ಸಣ್ಣದೊಂದು ಎರಡು ಮೂರು ಹೌದು ಮಾಡ್ಕೊಂಡಾನ. ಹೌದನ್ನ ಏನು ಮಾಡ್ಯಾನ ಅವ ಅಲ್ಲಿ ಅಲ್ಲಿ ಒಳಗೆ ಹೋಗಿ ಕೂತ್ಕೊಳ್ಳೆ ನಿಮಗೆ ಹೂವಿನ ಆಕಾರದ ಸಣ್ಣ ಸಣ್ಣ ಹೌದು ಅದಾವ ಮೂರು. ಆ ಹೌದ್ನಾಗ ಬೀಳ್ತಿದ್ದು ನೀವು ಅಂದ್ರೆ ಬಹುಶಃ ದಂಡಿಗೆ ಕೂತು ನೀರು ಅದರೊಳಗೆ ಬೀಳುವುದನ್ನು ಮನರಂಜನೆ ಪಡೆಯುವ ಸಂಬಂಧ ಅವ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಒಂದು ಪದ ಅದು ಗೊತ್ತದ ನಿಮ್ಗೆ? ಮಳೆ ನೀರು ಕೊಯ್ಲು ಅಂತಾರಲ್ಲ, ಆ ಮಳೆ ನೀರನ್ನು ಅವರು ಪನ್ನೊಳಗಿಂದ ಹೊರಗೆ ಬಿಡುವುದಿಲ್ಲ.
ಮಳೆ ನೀರು ಕೊಯ್ಲು ಸಂಗ್ರಹ.
ಮಳೆ ನೀರನ್ನು ಎಷ್ಟು ಚಂದ ಅಂದ್ರೆ ಅಲ್ಲಿ ಹೌದಿಗೆ ಬರ್ತದ. ಆ ಹೌದಿಂದ ಸೆಂಟ್ರದಾಗ ಕಲ್ಲಿಂದನೇ ಏನು ಮಾಡ್ಕೊಂಡ ನಾವ ಒಂದು ಹೂವಿನ ಆಕಾರ ಮಾಡ್ಕೊಂಡು ಅದರಿಂದ ನೀರು ಎಲ್ಲಿಗೆ ಬೀಳ್ತದ, ಆ ಹೂವಿನ ಆಕಾರದ ಒಂದು ಟಾಕಿಗೆ ಬೀಳ್ತದ, ಮತ್ತು ಅದು ಹೊರಗೆ ಬರ್ತದೆ. ಅಂದ್ರೆ ಆ ನೀರು ಬಿತ್ತಂದ್ರೆ ಅದ್ರ ಸುತ್ತಲ ನೀವು ಈಗ ಹೆಂಗೆ ಕೂತ್ರಲ್ಲ ಹಿಂಗೆ ಕೂತ್ರ ತಂಪಾಗ್ತದ ಅನ್ನೋ ಸಂಬಂಧ ಅದನ್ನು ನಿಮ್ಗೆ ಗೊತ್ತಾಗ್ತದೆ. ಒಟ್ಟಾರೆ ಇದು ನೀರನ್ನು ಮನರಂಜನೆಗಾಗಿ ಬಳಸ್ಕೊಂಡಿರುವಂತಹ ಸ್ಮಾರಕ, ಜಲಮಂಜಿಲ ಅಂತ ಅನ್ಬಹುದು, ಬೇಸಿಗೆ ಅರಮನೆ ಅಂತ ಕೂಡ ನಾವು ಇದನ್ನು ಕರಿತೀವಿ. ಇಷ್ಟು ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಕೇಳಬಹುದು. ದೊಡ್ಡದದ.
ಈಗ
ಆದರೆ ಒಂದು ಯಾವುದೇ ಕಾರಣಕ್ಕೂ ನೀವು ವಿದ್ಯಾರ್ಥಿನಿಯರು ನೀರಿಗೆ ಹೋಗಬಾರದು.
ಈಗ.